ಸರ್, ನನ್ನ ಹೆಸರು ಗುರುರಾಜ, ಗ್ರಾಮೀಣ ಕೂಲಿ ಕಾರ್ಮಿಕರ ಸಂಘಟನೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ಮಾತಾಡ್ತಾ ಇದ್ದೀನಿ. ಇವತ್ತು ಏನು ಕೇಂದ್ರ ಸರ್ಕಾರ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಅಂತ ಏನು ಕಾನೂನು ಇತ್ತು, ಉದ್ಯೋಗ ಖಾತ್ರಿ ಕಾನೂನು, ಅದನ್ನು ಈಗ ಜಿ ರಾಮ್ಜಿ ಅಂತೇಳಿ ಒಂದು ಯೋಜನೆ ಸ್ಕೀಮ್ ಅಂತ ಮಾಡಿದಾರೆ. ಇದು ನಿಜವಾಗ್ಲೂ ಹಳ್ಳಿ ಮಟ್ಟದಲ್ಲಿ ಜನರಿಗೆ ಯಾವುದೇ ರೀತಿಯಿಂದ ಕೆಲಸ ಸಿಗಲಾರ್ದಂಥ ಒಂದು ಕಾರ್ಮಿಕರಿಗೆ ಯಾವುದೇ ರೀತಿಯಿಂದ ಕೆಲಸ ಸಿಗಬಾರ್ದು, ಜನ ಇನ್ನಷ್ಟು ಗುಳೆ ಹೋಗ್ಬೇಕನ್ನೋಂಥ ಒಂದು ಹುನ್ನಾರ ಇದು ಕೇಂದ್ರ ಸರ್ಕಾರದ್ದು. ಇವತ್ತು ನೋಡಿರಿ, ಜನರಿಗೆ ಜನ ಬೇಡಿಕೆ ಅನುಗುಣವಾಗಿ ಕೆಲಸ ಸಿಗಂಗಿಲ್ಲ. ಈಗ ಜನ ಅದು ಮೊದಲೇ ಕಾನೂನಲ್ಲಿ ಹೆಂಗಿತ್ತು ಅಂತಂದ್ರೆ, ಕೆಲಸ ಕೇಳ್ತೀವಿ ನಾವು, ಕೆಲಸ ಕೇಳಿದಾಗ ನಮ್ಗೆ ಕೆಲಸ ಕೊಡ್ಬೇಕಂತ ಕಾನೂನಲ್ಲಿ ಮೊದಲೇ ಕಾನೂನಲ್ಲಿ ಇತ್ತು. ಇವಾಗ ಹಂಗಿಲ್ಲ, ಸರ್ಕಾರ ಯಾವಾಗ ಹೇಳ್ತದೋ ಅವಾಗ ನಾವು ಕೆಲಸ ಮಾಡಬೇಕು. ಅಂದರೆ ಜನ ಖಾಲಿ ಇರಲಿಲ್ಲ ಅಂತಂದ್ರೆ ಅವಾಗ ಜ ಸರ್ಕಾರ ಕೆಲಸ ಕೊಟ್ಟಿದ್ರೆ ಕೆಲಸ ಮಾಡೋಂಗಿಲ್ಲ ನಾವು. ಆ ಥರ ಈಗ ಇವತ್ತು ನೋಡಿರಿ ಈಗಿನ ಪರಿಸ್ಥಿತಿ. ಹಳೇ ಕಾನೂನಲ್ಲಿನೇ ಅಷ್ಟು ಬಜೆಟ್, ಪೂರ್ತಿ ಬಜೆಟ್ ಕೇಂದ್ರ ಸರ್ಕಾರ ಕೊಡ್ತಿತ್ತಂದ್ರೂ ಅವಾಗಲೇ ನಲ್ವತ್ತರಿಂದ ಐವತ್ತು ಜನ ಐವತ್ತು ದಿನ ಮಾತ್ರ ಕೆಲಸ ಮಾಡಿದ ಮಾಡ್ತಾ ಇದ್ದಾರೆ ಜನ. ಈಗ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿನೇ ಐವ ನಲ್ವತ್ತು ದಿನ ಕೆಲಸ ಸಿಕ್ಕಿಲ್ಲ ಇನ್ನೂವರೆ ತನಕ. ಹಿಂಗಿದ್ದಾದ್ಮೇಲೂ ಕೂಡ ಈ ಕಾನೂನು ಬಂದಾದಮೇಲೆ ಒಂದು ಹತ್ತರಿಂದ ಹದಿನೈದು ದಿನವೂ ಕೆಲಸ ಸಿಗಂಗಿಲ್ಲ. ಈ ರೀತಿ ಜನರಿಗೆ ಅನ್ಯಾಯ ಮಾಡ್ತಾ ಇದ್ದಾರೆ, ಕಾರ್ಮಿಕರಿಗೆ ಅನ್ಯಾಯ ಮಾಡ್ತಾ ಇದ್ದಾರೆ. ಇದನ್ನು ಖಂಡಿಸಿ ನಾವು ರಾಜ್ಯಾದ್ಯಂತ ಸಂಸದರ ಮನೆ ಮುಂದೆ ಹೋರಾಟ ಮಾಡ್ತೀವಂತ ಈ ಮೂಲಕ ತಮ್ಮಲ್ಲಿ ತಿಳಿಪಡಿಸ್ತೀವಿ ಸರ್. ಇಪ್ಪತ್ತೆರಡನೇ ತಾರೀಕು ರಾಜ್ಯಾದ್ಯಂತ ಮಾಡ್ತಾ ಇದ್ದೀವಿ. ದೇಶಾದ್ಯಂತ ಮೊನ್ನೆನೇ ಸ್ಟಾರ್ಟ್ ಆಗಿದೆ ರೀ. ಅವರು ಹದಿನಾರನೇ ತಾರೀಕು ಏನು ಪಾಸ್ ಮಾಡಿದ್ರು ಅವತ್ತಿಂದನೇ ಚಾಲು ಮಾಡಿದ್ದೀವಿ. ಆದರೆ ಈಗ ಸಂಸದರ ಮನೆ ಮುಂದೆ ರಾಜ್ಯಾದ್ಯಂತ ಇಪ್ಪತ್ತೆರಡನೇ ತಾರೀಕು ಮಾಡ್ತಾ ಇದ್ದೀವಿ ಸರ್.
ಗ್ರಾಮೀಣ ಕೂಲಿ ಕಾರ್ಮಿಕರ ಸಂಘಟನೆ ವತಿಯಿಂದ ಇವತ್ತು ನಾವು ಪತ್ರಿಕಾ ಭವನದಲ್ಲಿ ಪತ್ ಪ್ರೆಸ್ ಮೀಟ್ ಮಾಡಿದ್ದೀವಿ. ಮುಖ್ಯವಾಗಿ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಕಾನೂನು ಏನಿತ್ತು ಅದನ್ನು ಹೆಸರು ಬದಲಾಯಿಸುವ ನೆಪದಲ್ಲಿ ಕೇಂದ್ರ ಸರ್ಕಾರ ಇವತ್ತು ಆ ಕಾಯ್ದೆಯನ್ನೇ ಸಂಪೂರ್ಣವಾಗಿ ಬದಲಿಸುವಂಥ ಒಂದು ವ್ಯವಸ್ಥೆಗೆ ಹೋಗ್ತಾ ಇದೆ. ಇದನ್ನು ಖಂಡಿಸಿ ನಾವು ಈಗಾಗಲೇ ಇವತ್ತು ರಾಜ್ಯವ್ಯಾಪ್ತಿ ಸಂಸದರ ಮನೆ ಮುಂದೆ ಒಂದು ಹೋರಾಟ ಹಮ್ಮಿಕೊಳ್ತಾ ಇದ್ದೀವಿ. ಮುಖ್ಯವಾಗಿ ಈ ಕಾನೂನಿನಲ್ಲಿ ಈಗೇನು ಕೂಲಿಕಾರರು ಏನು ಬೇಡಿಕೆ ಆಧಾರಿತ ಕೂಲಿ ಸಿಗ್ತಿತ್ತು, ಅದನ್ನು ಈಗ ಸಂಪೂರ್ಣವಾಗಿ ಬೇಡಿಕೆ ಆಧಾರಿತ ಕೂಲಿನ ಬದಲಾಗಿ ಪೂರೈಕೆ ಆಧಾರಿತ ಕೂಲಿ ಅಂಥೇಳಿ ಸರ್ಕಾರ, ಕೇಂದ್ರ ಸರ್ಕಾರ ಕಾನೂನು ಮಾ ಬದಲಾಯಿಸ್ಕೊಂಡಿದೆ. ಅದ್ರ ಜೊತೆಗೆ ಬಜೆಟ್ನಲ್ಲಿ ಕೂಡ ಸಾಕಷ್ಟು ವ್ಯತ್ಯಾಸಗಳನ್ನು ಕೂಡ ಮಾಡಿಕೊಂಡಿದೆ ಸರ್ಕಾರ. ಈಗಾಗಲೇ ಕೇಂದ್ರ ಸರ್ಕಾರ ಸಂಪೂರ್ಣ ಉದ್ಯೋಗ ಖಾತ್ರಿದ ಬಜೆಟ್ ಪ್ರ ವರ್ಷದ ಬಜೆಟನ್ನು ಕೇಂದ್ರ ಸರ್ಕಾರನೇ ನಿಭಾಯಿಸ್ತಿತ್ತು. ಈಗಿನ ಒಂದು ಹೊಸ ಕಾಯ್ದೆಯಲ್ಲಿ ಸಿಕ್ಸ್ಟಿ ಪಾರ್ಟಿ ರೇಷಿಯೋನಲ್ಲಿ ಸರ್ಕಾರ ಕೆಲವೊಂದು ಪ್ರದೇಶಗಳನ್ನು ಬಿಟ್ಟು ಉಳಿದೆಲ್ಲ ಸಿಕ್ಸ್ಟಿ ಪಾರ್ಟಿ ರೇಷಿಯೋನಲ್ಲಿ ಅದು ಒಂದು ಬಜೆಟನ್ನು ನಿರ್ಮಾಣ ಮಾಡ್ಕೊಳ್ತಾ ಇದೆ. ಆಮೇಲೆ ಜನರೇನು ಗ್ರಾಮ ವಿಕೇಂದ್ರೀಕರಣ ಆಗಿತ್ತು, ಮೊದಲ ಗ್ರಾಮ ಪಂಚಾಯತ್ ಮೂಲಕ ಕಾಮಗಾರಿಗಳನ್ನ ಆಯ್ಕೆ ಮಾಡಿ ಅದನ್ನು ಅನುಷ್ಠಾನಗೊಳ್ತಿದ್ವು, ಅದನ್ನು ಸಂಪೂರ್ಣವಾಗಿ ಇವತ್ತು ತೆಗೆದುಹಾಕಿಬಿಟ್ಟು ಕೇಂದ್ರೀಕೃತ ಮಾಡಿಕೊಂಡು ಆ ಕಾಮಗಾರಿಗಳಿಗೆ ಅನ್ನೋ ಕೇಂದ್ರದ ಅನುಮತಿ ಬರೋವರೆಗೂ ಕೂಡ ಆ ಒಂದು ಕೆಲಸ ಮಾಡಲಿಕ್ಕೆ ಕೂಲಿಕಾರ ಕೆಲಸ ಸಿಗಲಾರದಂಥ ಒಂದು ಪರಿಸ್ಥಿತಿ ನಿರ್ಮಾಣ ಮಾಡಿದ್ದಾರೆ. ಇದನ್ನು ನಾವು ಸಂಪೂರ್ಣವಾಗಿ ಗ್ರಾಮೀಣ ಕೂಲಿ ಕಾರ್ಮಿಕ ಸಂಘಟನೆ ಇವತ್ತು ಖಂಡಿಸ್ ಖಂಡಿಸ್ತಾ ಇದ್ದೀವಿ. ಇದನ್ನು ಇದರ ಭಾಗವಾಗಿ ಈಗಾಗಲೇ ಹದಿನಾರು ಮತ್ತು ಹದಿನೇಳನೇ ಏನು ಸಂಸತ್ನಲ್ಲಿ ಇದನ್ನು ಆಲ್ರೆಡಿ ಮಂಡನೆ ಆಗದ ಮಂಡನೆ ಜೊತೆ ಜೊತೆಗೇ ಅನುಮೋದನೆ ಕೂಡ ಆಗಿ ರಾಜ್ಯಸಭೆ ಕೂಡ ಹೋಗಿದೆ. ಅದಕ್ಕೆ ಈಗಾಗಲೇ ರಾಜ್ಯವ್ಯಾಪಿ ಸಾಕಷ್ಟು ಸಂಘಟನೆಗಳು ಈ ಒಂದು ಮಸೂದೆ ಹೊಸ ಮಸೂದೆ ಬೇಡ, ನಮಗೆ ಹಳೆ ಮಸೂದೆನೇ ಮುಂದುವರಿಸಬೇಕು, ಹೊಸ ಮಸೂದೆ ಬೇಡ ಅಂತೇಳಿ ಈಗಾಗಲೇ ಸಾಕಷ್ಟು ದೇಶವ್ಯಾಪಿ ಸಂಘಟನೆಗಳು ಮುಷ್ಕರ ಕೈಗೊಂಡಿದ್ದಾವೆ. ಅದೇ ರೀತಿಯಲ್ಲಿ ನಾವು ಗ್ರಾಮೀಣ ಕೂಲಿ ಕಾರ್ಮಿಕ ಸಂಘಟನೆ ಕೂಡ ಇಂದಿನಿಂದ ಇಪ್ಪತ್ತೆರಡನೇ ತಾರೀಕು ಆ, ಪ್ರತಿ ಸಂಸದರ ಮನೆ ಮುಂದೆ ಹೋರಾಟ ಮಾಡಿ, ಬರೇ ಮಹಾತ್ಮ ಗಾಂಧಿ ಹೆಸರು ಬದಲಾಯಿಸಿದ್ದಷ್ಟೇ ಈ ಕಾನೂನಲ್ಲಿಲ್ಲ, ಅದ್ರ ಒಳ ಅಂತ ಒಕ್ಕೊಂಡು ನೋಡ್ರಿ, ನೀವು ಸಂಸತ್ನಲ್ಲಿ ಅದನ್ನು ರೇಸ್ ಮಾಡ್ರಿ ಅಂತ ತಿಳ್ಕೊಂಡು ಆ, ಅವ್ರ ಮನೆ ಮುಂದೆ ಹೋಗಿ ಅವರಿಗೆ ಒಂದು ಮನವಿ ಪತ್ರ ಕೊಟ್ಟು ಅಲ್ಲಿ ಒಂದು ಹೋರಾಟ ಮಾಡಲಿಕ್ಕೆ ಒಂದು ವ್ಯವಸ್ಥೆ ಮಾಡ್ಕೊಂಡಿವಿ. ತದನಂತರದಲ್ಲಿ ನಾವು ಪತ್ ಪ್ರತಿ ಜಿಲ್ಲೆಯಿಂದ ಕೂಡ ಒಂದು ಪ್ರಧಾನಮಂತ್ರಿಗಳಿಗೆ ಪತ್ರ ಚಳವಳಿ ಮುಖಾಂತರ ಆ ಈ ಸ್- ಆ ಮೊದಲನೇ ಕಾನೂನಿಗೂ ಮತ್ತು ಈಗಿನ ಕಾನೂನಿಗೆ ಇರೋಂಥ ವ್ಯತ್ಯಾಸನ ಅವ್ರ ಗಮನಕ್ಕೆ ತರಲಿಕ್ಕೆ ನಾವು ಪ್ರಯತ್ನ ಮಾಡ್ಬೇಕನ್ನೋಂಥದ್ದು ಒಂದು ಕೂಡ ನಮ್ಮ ಉದ್ದೇಶ ಇಟ್ಕೊಂಡಿದ್ದೀವಿ. ಆ, ಈ ಥರದ ಆ, ಆ, ವ್ಯವಸ್ಥೆಗಳು ಇಟ್ಕೊಂಡು ನಾವು ಇವತ್ತು ಇವತ್ತಿನಿಂದ ಈ ಒಂದು ಹೋರಾಟಕ್ಕೆ ಇದನ್ನು ಖಂಡಿಸಿ ಹೋರಾಟನ ಮುಂದುವರಿಸ್ತಾ ಇದ್ದೀವಿ.